ಯಾವನೋ ವ್ಯಕ್ತಿ ಹನ್ನೊಂದು ವರ್ಷದ ಹಿಂದೆ, ಈಗ ನಾವು ನೋಡ್ದಂಗೆ ಟಿ ವಿಗಳಲ್ಲಿ ಜೆ ಸಿ ಬಿನಲ್ಲಿ ತೆಗೆದ್ರೆ ಹದಿನೈದು ಹದಿನಾರು ಅಡಿ ತೆಗೆದ್ರು ಸಹ ಒಂದೇ ಒಂದು ಏನೂ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಅವನು ಒಬ್ಬನೇ ಒಬ್ಬ ನೈಟು ಅಗ್ದಿದ್ದೀನಿ ಅಂತ ಹೇಳ್ತಾನೆ. ಇದು ಎಷ್ಟೋ ಮಟ್ಟಕ್ಕೆ ಸತ್ಯ. ಜೊತೆಗೆ ನಿನ್ನೆ ಮೊನ್ನೆ ಬಂದಂಥ ಇಬ್ಬರು ವ್ಯಕ್ತಿಗಳು ಈ ಅನಾಮಿಕ ಅವತ್ತು ಆ ಊತಾಕಿದ್ದ ನೋಡಿದೀವಿ ಅಂತ ಹೇಳ್ತಾರೆ. ಈಗ ನೋಡಿದ್ರೆ ಅನಾಮಿಕ ವ್ಯಕ್ತಿ ಮಾಸ್ಕ್ ಹಾಕೊಂಡು ಯಾವುದೋ ಸೂಪರ್ ಮ್ಯಾನು ಸ್ಪೈಡರ್ ಮ್ಯಾನ್ ಇದ್ದಂಗೆ ಕಾಣ್ತಾನೆ. ಅವನನ್ನ ಇವರು ನೋಡಿದಕ್ಕೆ ಹೆಂಗ್ ಸಾಧ್ಯ ಅಂದ್ರೆ ಇದರಿಂದ ವ್ಯವಸ್ಥಿತವಾದ ಒಂದು ಸಂಚು ನಡೀತಾ ಇದೆ. ನಮ್ಮ ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡಿ ಅದರಲ್ಲೂ ಪ್ರವಾಸಿ ಕ್ಷೇತ್ರವಾದಂಥ dharmastala ಕ್ಕೆ ಅಪಪ್ರಚಾರ ಮಾಡಿ ಕಪ್ಪು ಚುಕ್ಕೆಯನ್ನು ಬಳಿಬೇಕು ಅಂತ ಅನ್ಯ ಧರ್ಮೀಯರು ಕಾಯ್ತಾ ಇದ್ದಾರೆ.
dharmastala ದಲ್ಲಿ ಪಾವಿತ್ರ್ಯತೆ ಹಾಳು ಮಾಡ್ತಾ ಇದ್ದಾರೆ, ಕಾಣದ ಕೈಗಳು ಹಾಳು ಮಾಡ್ತಾ ಇದ್ದಾರೆ. ಈಗ ನ್ಯಾಯ ದೊರಕಿಸ್ಕೊಡೋದು ಎಲ್ಲರಿಗೂ ಇಷ್ಟ. ನ್ಯಾಯ ದೊರಕೋಡೋ ಹೆಸರಲ್ಲಿ ಈ dharmastala ಕ್ಕೆ ಕಪ್ಪು ಚುಕ್ಕೆ ಪಡ್ತಾ ಇರೋದು ಭಾಳ ಖಂಡನೀಯ. ಇದನ್ನು ನಾವು ಎಲ್ಲ ಸಮಾಜದವರು, ಹಿಂದೂ ಬಾಂಧವರು ಕಳಿಸ್ಬೇಕು. ಯಾವುದೇ ಇದೇ ಆಗಲಿ ಸನಾತನ ಧರ್ಮ ಎಂದಿಗೂ ನಶಿಸಿ ಹೋಗಲ್ಲ. ನಾವು ಧೃತಿಗೆಡಬಾರ್ದು. ಏನು ಈ ಕಾಣದ ಕೈಗಳು ಹಿಂದೆ ಕೆಲಸ ಮಾಡ್ತಾ ಇದೆ, ಅದನ್ನೆಲ್ಲ ಹುಡುಕಿ ಅವ್ರಿಗೆ ಕಾನೂನು ಕ್ರಮ ಕೈ ತಗೊಂಡು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರದಂಗೆ ಈ ಸರ್ಕಾರ ನಡ್ಕೊಳ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್.
ಇಡೀ ನಮ್ಮ ಭಾರತದಲ್ಲಿ dharmastala ದಂಥ ಒಂದು ಕ್ಷೇತ್ರ ಇಲ್ಲ ಅಂತ ಎಲ್ಲ ಸ್ಟೇಟ್ನವ್ರು ಬಂದರು ಮಾತಾಡ್ತಾಯಿದ್ರು. ಆದರೆ ಇವತ್ತು ಒಬ್ಬ ಅನಾಮಿಕ ವ್ಯಕ್ತಿ ಅಲ್ಲಿ ಏನೋ ಅಕ್ರಮಗಳು ನಡೆದಿದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ನಮ್ದು ಯಾವುದೋ ಅಡ್ಯಂತರ ಇಲ್ಲ. ಆ dharmastala ದ ಹೆಸರನ್ನ ಉಪಯೋಗಿಸ್ತಾ ಇರೋದಕ್ಕೆ ನಮ್ಮದು ಧಿಕ್ಕಾರ ಇದೆ. ಯಾಕೆಂದರೆ ಆ ವ್ಯಕ್ತಿ ಯಾರ ಹೆಸರನ್ನೂ ಹೇಳ್ತಾ ಇಲ್ಲ. ನಾನೇ ಊತಾಕಿದ್ದೀನಿ ನೂರಾರು ಶವಗಳನ್ನ ಅಂತ ಹೇಳ್ತಾನೆ. ಆ ಊತಾಕಿಸಿದವ್ರು ಯಾರು? ಇವನೇ ಇವನೇ ಹೊಡೆದು ಊತಾಕಿದಾನ ಹೋದ್ರು.
dharmastala ಕ್ಕೆ ಏನು ಧಕ್ಕೆ ತರ್ತಾ ಇದ್ದಾರೆ, ಯಾರು ದೂರು ಕೊಟ್ಟಿದ್ದಾರಲ್ಲ ಫಸ್ಟು ಮೂರು ಜನ, ಮಟ್ಟಣ್ಣ ಮತ್ತು ತಿಮ್ಮ, ಸಮೀರು, ಜೊತೆಗೆ ಈಗ ಮುಸುಗುದಾರಿ ಅಂತ ಬಂದಿದ್ದಾರಲ್ಲ, ಆ ನಾಲ್ಕು ಜನನೂ ಪೋಲ್ ಆರಕ್ಷಕರು ಮಂಪರ್ ಪರೀಕ್ಷೆ ಮಾಡಿಸಿ ಅವರನ್ನೇ ಎಂಕ್ವೈರಿ ಮಾಡಿದ್ರೆ ಇದರ ಒಳಗುಟ್ಟು ಏನು ಅಂತ ಗೊತ್ತಾಗುತ್ತೆ. ಇವತ್ತು ಧಾರ್ಮಿಕ ಸ್ಥಳವಾದ dharmastala ಇವತ್ತು ಸಾವಿರಾರು ಸಾವಿರಾರು ವರ್ಷಗಳಿಂದ ಭಕ್ತಾದಿಗಳಿಗೆ ಪ ಫ್ರೀ ಅನ್ನ ಹಾಕಿ ಪ್ರತಿಯೊಂದು ಸೌಕರ್ಯವನ್ನು ಕೊಡ್ತಾ ಇರೋ dharmastala ವಾದ ಹೆಸರನ್ನ ಕೆಡಿಸ್ತಾ ಇರೋಂಥ ಮೊದಲು ಈ ಮೂರು ಜನನ ಎಂಕ್ವೈರಿ ಮಾಡಿದ್ರೆ ಅದು ದ ಏನು ಯಾರು ಮಾಡಿಸ್ತಾ ಇದ್ದಾರೆ ಅನ್ನೋದು ಈಚೆ ಬರುತ್ತೆ.